ಸ್ನೇಹಿತರೆ, ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಏಕಾಂಗಿಯಾಗಿ ಅಧಿಕಾರಕ್ಕೆ ಬರದೇ ಇರೋದಕ್ಕೆ ಪ್ರಮುಖ ಕಾರಣ ಬಿಜೆಪಿಗೆ ಉತ್ತರ ಪ್ರದೇಶದಲ್ಲಿ ಈ ಬಾರಿ ಬಿದ್ದಂತಹ ಬಹುದೊಡ್ಡ ಹೊಡೆತ. ಕಳೆದ ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಗೆ ಹೋಲಿಸ್ಕೊಂಡ್ರೆ ಸುಮಾರು ಇಪ್ಪತ್ತೈದು ಸ್ಥಾನಗಳನ್ನು ಉತ್ತರ ಪ್ರದೇಶ ಒಂದರಲ್ಲೇ ಕಳ್ಕೊಂಡಂತಹ ಬಿಜೆಪಿ ಕೇವಲ ಇನ್ನೂರ ನಲವತ್ತು ಸ್ಥಾನಗಳನ್ನು ಏಕಾಂಗಿಯಾಗಿ ಪಡೆಯೋದಕ್ಕೆ ಯಶಸ್ವಿಯಾಯಿತು. ಈ ಬಾರಿ ರಾಮ ಮಂದಿರದ ಉದ್ಘಾಟನೆಯಂತಹ ಒಂದು ಬಹುದೊಡ್ಡ ಅಸ್ತ್ರ ಬಿಜೆಪಿಯ ಕೈಯಲ್ಲಿದ್ದರೂ ಕೂಡ ಉತ್ತರ ಪ್ರದೇಶದಲ್ಲಿ ಬಿಜೆಪಿಗೆ ಈ ಹೀನಾಯ ಪರಿಸ್ಥಿತಿ ಉಂಟಾಗೋದಕ್ಕೆ ಅನೇಕ ಕಾರಣಗಳಿದ್ದಾವೆ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಇದೀಗ ಲೋಕಸಭಾ ಚುನಾವಣೆಯ ಫಲಿತಾಂಶದ ನಂತರ ಉತ್ತರ ಪ್ರದೇಶದ ಬಿಜೆಪಿಯ ಸೋಲಿಗೆ ಕಾರಣ ಏನು ಅಂತಕ್ಕಂಥ ಒಂದು ಪರಾಮರ್ಶೆ ಬಿಜೆಪಿಯ ಅಂತ ಆಂತರಿಕ ವಲಯದಲ್ಲಿ ಈಗಾಗಲೇ ನಡೀತಾ ಇದೆ. ಬಿಜೆಪಿಯ ನಾಯಕರ ಒಂದು ಮಾತಿನ ಪ್ರಕಾರ ಈ ಬಾರಿ ಉತ್ತರ ಪ್ರದೇಶದಲ್ಲಿ ಬಹುಮುಖ್ಯವಾಗಿ ಬಿಜೆಪಿಯ ಸೋಲಿಗೆ ಕಾರಣವಾಗಿದ್ದು ಮುಸ್ಲಿಂ ಮತ್ತು ಯಾದವ ಮತಗಳ ಒಂದು ಕ್ರೋಢೀಕರಣ ಅಂತಕ್ಕಂಥ ಮಾತುಗಳು ಮೇಲ್ನೋಟಕ್ಕೆ ನಮಗೆಲ್ಲ ಗೊತ್ತಾಗ್ತಾ ಇದೆ. ಆದರೆ ಆಂತರಿಕವಾಗಿ ಬಿಜೆಪಿಯ ಹೀನಾಯ ಸೋಲಿಗೆ ಬಿಜೆಪಿ ತೆಗೆದುಕೊಂಡಂತಹ ಒಂದು ಬಹುದೊಡ್ಡ ನಿರ್ಧಾರವೇ ಕಾರಣ ಅಂತಕ್ಕಂಥ ಒಂದು ಮಾತುಗಳು ಬಿಜೆಪಿಯ ಆಂತರಿಕ ವಲಯದಲ್ಲಿ ಕೇಳಿಬರ್ತದವೆ. ಹಾಗಾದರೆ ಉತ್ತರ ಪ್ರದೇಶದ ವಿಚಾರದಲ್ಲಿ ಬಿಜೆಪಿ ತೆಗೆದುಕೊಂಡಂತಹ ಆ ಬಹುದೊಡ್ಡ ನಿರ್ಧಾರವೇನು? ಈ ನಿರ್ಧಾರ ಯಾವ ಒಂದು ರೀತಿಯಲ್ಲಿ ಬಿಜೆಪಿಗೆ ಬಹುದೊಡ್ಡ ದುಬಾರಿಯಾಗಿ ಪರಿಣಮಿಸ್ತು ತಿಳ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾವು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಕಳೆದ ಒಂದು ಲೋಕಸಭಾ ಚುನಾವಣೆಯಲ್ಲಿ ಉತ್ತರ ಪ್ರದೇಶದಲ್ಲಿ ತನ್ನ ಮಿತ್ರ ಪಕ್ಷಗಳೊಂದಿಗೆ ಜೊತೆಗೂಡಿ ಅರವತ್ತಾರು ಸ್ಥಾನಗಳನ್ನು ಗೆದ್ದಿದ್ದಂತಹ ಬಿಜೆಪಿ ಈ ಬಾರಿ ನಲವತ್ತಕ್ಕೂ ಕಡಿಮೆ ಸ್ಥಾನಗಳನ್ನು ಗೆದ್ದಿದ್ದು ಅತ್ಯಂತ ಹೀನಾಯ ಸೋಲು ಅಂತಲೇ ಹೇಳ್ಬೋದು. ಲೋಕಸಭಾ ಚ ಒಂದು ಅಧಿಕಾರಕ್ಕೆ ರಹದಾರಿ ಎಂದೇ ಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಉತ್ತರ ಪ್ರದೇಶದಲ್ಲಿ ಆಗಿರ್ತಕ್ಕಂಥ ಬಿ ಜೆ ಪಿಯ ಈ ಸೋಲು ಬಿ ಜೆ ಬಿ ಜೆ ಪಿಗೆ ಈ ಬಾರಿ ಬಹುಮತ ಬರದೇ ಇರೋದಕ್ಕೆ ಪ್ರಮುಖವಾದ ಕಾರಣ. ಅದರಲ್ಲೂ ಕೂಡ ಬಿ ಜೆ ಪಿ ಈ ಬಾರಿ ರಾಮ ಮಂದಿರದ ಉದ್ಘಾಟನೆಯಂತಹ ಒಂದು ಬಹುದೊಡ್ಡ ಅಸ್ತ್ರ ತನ್ನ ಕೈಯಲ್ಲಿದ್ದರೂ ಕೂಡ ಉತ್ತರ ಪ್ರದೇಶದಲ್ಲಿ ಹೀನಾಯ ಸೋಲನ್ನು ಕಂಡಿದ್ಯಾಕೆ? ಅಷ್ಟೇ ಅಲ್ಲದೆ mayavathi ಕೂಡ ಸುಮಾರು ಅರವತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ತನ್ನ ಬಿ ಎಸ್ ಪಿಯ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿದ್ರು ಕೂಡ ಈ ಇಂಡಿ ಮೈತ್ರಿಕೂಟವನ್ನು ಕಟ್ಟಿಹಾಕೋದಕ್ಕೆ ಸಾಧ್ಯವಾಗಲಿಲ್ಲ. ಇದಕ್ಕೆ ಕೂಡ ಪ್ರಮುಖವಾದ ಕಾರಣ ಇದೆ. ಸ್ನೇಹಿತರೆ, ಈ ಒಂದು ಉತ್ತರ ಪ್ರದೇಶದ ಹೀನಾಯ ಸೋಲಿಗೆ ಬಿಜೆಪಿಯ ರಾಷ್ಟ್ರೀಯ ನಾಯಕರು ತೆಗೆದುಕೊಂಡಂತಹ ಒಂದು ನಿರ್ಧಾರ ಅತ್ಯಂತ ದುಬಾರಿ ಆಯಿತು ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ.
ಆ ಒಂದು ನಿರ್ಧಾರ ಏನು ಅಂದರೆ, ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ yogiaadityanath ಅವರನ್ನು ಶೀಘ್ರದಲ್ಲಿ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸ್ತಾರೆ ಅಂತಕ್ಕಂಥ ಮಾತುಗಳು ಉತ್ತರ ಪ್ರದೇಶದಲ್ಲಿ ಬಹುದೊಡ್ಡ ಕಾಡ್ಗಿಚ್ಚಿನಂತೆ ಹಬ್ಬಿತ್ತು. ಅದಷ್ಟೇ ಅಲ್ಲದೆ ಉತ್ತರ ಪ್ರದೇಶದ ಬಿಜೆಪಿ ಅಭ್ಯರ್ಥಿಗೆ ಸಂಬಂಧಪಟ್ಟಂತೆ yogiaadityanath ಅವರು ರಾಷ್ಟ್ರೀಯ ನಾಯಕರ ಗಮನಕ್ಕೆ ಕಳಿಸಿದ್ದಂತಹ ಒಂದು ಅಭ್ಯರ್ಥಿಗಳ ಪಟ್ಟಿಯಲ್ಲಿ ಸರಿಸುಮಾರು ಮೂವತ್ತೆಂಟು ಅಭ್ಯರ್ಥಿಗಳ ಹೆಸರನ್ನು ರಾಷ್ಟ್ರೀಯ ನಾಯಕರು ಕೈಬಿಟ್ಟು ಆ yogiaadityanath ಅವರು ಏನು ಸೂಚಿಸಿದ್ರೋ ಆ ಒಂದು ಪಟ್ಟಿಯಲ್ಲಿರ್ತಕ್ಕಂಥ ಸುಮಾರು ಮೂವತ್ತೆಂಟು ಅಭ್ಯರ್ಥಿಗಳ ಹೆಸರನ್ನು ಕೈಬಿಟ್ಟು ಹೈಕಮಾಂಡ್ ಬೇರೆಯ ಅಭ್ಯರ್ಥಿಯನ್ನು ಆ ಒಂದು ಕ್ಷೇತ್ರಗಳಿಗೆ ಕಣಕ್ಕಿಳಿಸಿತ್ತು. ಇದು ಕೂಡ yogiaadityanath ಅವರನ್ನು ಕಟ್ಟಿ ಹಾಕಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡೇ ರಾಷ್ಟ್ರೀಯ ಬಿಜೆಪಿ ನಾಯಕರು ಈ ಒಂದು ಬಹುದೊಡ್ಡ ನಿರ್ಧಾರವನ್ನು ಕೈಗೊಂಡರು ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ರಾಷ್ಟ್ರೀಯ ನಾಯಕರ ಈ ನಿರ್ಧಾರವೇ ಉತ್ತರ ಪ್ರದೇಶದಲ್ಲಿ ಬಿಜೆಪಿಗೆ ಬಹುದೊಡ್ಡ ದುಬಾರಿ ಆಯಿತು ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಅದಷ್ಟೇ ಅಲ್ಲ ಸ್ನೇಹಿತರೆ, ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ವಹಿಸಿಕೊಂಡ ನಂತರ yogiaadityanath ಅವರು ತೆಗೆದುಕೊಂಡಿರ್ತಕ್ಕಂಥ ಒಂದು ಡೇರ್ ಆ್ಯಂಡ್ ಡ್ಯಾಶ್ ನಿರ್ಧಾರಗಳು. ಯೋಗಿ yogiaadityanath ಅವರು ಇಡೀ ದೇಶದಲ್ಲಿಯೇ ಒಂದು ವಿಭಿನ್ನವಾದ ಆಡಳಿತವನ್ನು ಕೊಡ್ತಾ ಇದ್ದು, ಅವು ದೇಶದ್ರೋಹಿಗಳಿಗೆ ಹಾಗೂ ಉಗ್ರರ ಪಾಲಿಗೆ ಬಹುದೊಡ್ಡ ಸಿನಿಮಾ ಸ್ವಪ್ನವಾಗಿದ್ದರು. ಈ ಕಾರಣಕ್ಕೆ yogiaadityanath ಅವರನ್ನು ಏನಾದರೂ ಮಾಡಿ ಕಟ್ಟಿ ಹಾಕಬೇಕು, ಆ ಮೂಲಕ ಉತ್ತರ ಪ್ರದೇಶದಲ್ಲಿ ಮುಂದಿನ ಒಂದು ಸರ್ಕಾರವನ್ನು, ಇಂಡಿ ಮೈತ್ರಿಕೂಟದ ಸರ್ಕಾರವನ್ನು ಸ್ಥಾಪಿಸಬೇಕು ಅಂತಕ್ಕಂಥ ತೀರ್ಮಾನಕ್ಕೆ ಬಂದಿದ್ದಂತಹ ಉತ್ತರ ಪ್ರದೇಶದ ಮತದಾರರು, ಅದರಲ್ಲೂ ಕೂಡ ಯಾದವ ಮತ್ತು ಮುಸ್ಲಿಂ ಸಮುದಾಯ ಮತಗಳು ಇಂಡಿ ಮೈತ್ರಿಕೂಟದ ಅಭ್ಯರ್ಥಿಗೆ ಸರಾಗವಾಗಿ ಒಗ್ಗಟ್ಟಾಗಿ ಹರಿದು ಬಂದಿದ್ದರಿಂದ ಬಿ ಜೆ ಪಿಗೆ ದೊಡ್ಡ ಮಟ್ಟದ ಸೋಲಾಯಿತು ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಸ್ವತಃ ಮುಖ್ಯ ಪ್ರಧಾನಮಂತ್ರಿಯ ಅಭ್ಯರ್ಥಿಯಾಗಿದ್ದಂತಹ ನರೇಂದ್ರ ಮೋದಿ ಅವರೇ ಈ ಒಂದು ಒಂದು ಹಂತದಲ್ಲಿ ಮತ ಎಣಿಕೆಯ ಸಂದರ್ಭದಲ್ಲಿ ಮೊದಲೆರಡು ಸುತ್ತುಗಳಲ್ಲಿ ಹಿನ್ನಡೆಯನ್ನು ಕಂಡಿದ್ದು ಇಡೀ ದೇಶದಲ್ಲಿ ಆಶ್ಚರ್ಯಕ್ಕೆ ಕಾರಣವಾಗಿತ್ತು. ಅದಾದ ನಂತರ ಕಳೆದ ಒಂದು ಈ ಬಾರಿ ಏನು ನರೇಂದ್ರ ಮೋದಿ ಐದು ಲಕ್ಷಕ್ಕೂ ಹೆಚ್ಚು ಅದಕ್ಕೆ ಮತಗಳ ಅಂತರದಿಂದ ಗೆಲ್ತಾರೆ ಅಂತಕ್ಕಂಥ ಮಾತುಗಳನ್ನ ಬಿ ಜೆ ಪಿ ಹೇಳ್ತಾ ಇತ್ತು. ಆದರೆ ಈ ಬಾರಿ ನರೇಂದ್ರ ಮೋದಿ ಅವರ ಗೆಲುವಿನ ಅಂತರ ಕೇವಲ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಮತಗಳು ಅನ್ನೋದು ಕ ಬಿ ಜೆ ಪಿಯ ಪಾಲಿಗೆ ನುಂಗಲಾರ್ದಂಥ ತುತ್ತಾಗಿದೆ ಅಂದರೆ ತಪ್ಪಾಗೋದಿಲ್ಲ. ಉತ್ತರ ಪ್ರದೇಶದ ಬಿ ಜೆ ಪಿಯ ಈ ಹೀನಾಯ ಸ್ಥಿತಿಗೆ ಬಿ ಜೆ ಪಿಯ ರಾಷ್ಟ್ರೀಯ ಹಾಗೂ ಉತ್ತರ ಪ್ರದೇಶದ ನಾಯಕರ ನಡುವೆ ಇರತಕ್ಕಂಥ ಭಿನ್ನಮತವೇ ಕಾರಣ ಅಂತಕ್ಕಂಥ ಒಂದು ಮಾತುಗಳು ಇದೀಗ ಕೇಳಿ ಬರ್ತಾ ಇದ್ದಾವೆ. ಇನ್ನೊಂದು ಕಡೆ rss ಈ ಬಾರಿ ಬಿ ಜೆ ಪಿಗೆ ತೋರಿಸಿದಂತಹ ಅಸಹಕಾರ. rss ಕೂಡ ಈ ಬಾರಿ ಬಿ ಜೆ ಪಿಯನ್ನು ಕಟ್ಟಾಕಬೇಕು, ನರೇಂದ್ರ ಮೋದಿ ಏಕ ರೀತಿಯ ಒಂದು ಒಬ್ಬ ಆಡಳಿತವನ್ನು ನಡೆಸ್ತಾ ಇದ್ದಾರೆ, ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರನ್ನು ಕಟ್ಟಿ ಹಾಕಬೇಕು ಅನ್ನಕ್ಕಂಥ ಉದ್ದೇಶಕ್ಕೆ ಈ ಬಾರಿ rss ಕೈ ಹಾಕಿದ್ದು ಬಿ ಜೆ ಪಿಯ ಪರವಾಗಿ rss ಈ ಬಾರಿ ಕೆಲಸ ಮಾಡಿಲ್ಲ ಅಂತಕ್ಕಂಥದ್ದು ಇಡೀ ದೇಶದಲ್ಲಿ ಗೊತ್ತಿದೆ. ಆರ್ ಎಸ್ ಎಸ್ನ ಈ ಒಂದು ನೀತಿಯಿಂದಾಗಿಯೇ ಅಲ್ಲಿ ಹಿಂದೂ ಮತಗಳು ಈ ಬಾರಿ ಚೆದರೋದ್ವು ಅಂತಕ್ಕಂಥ ಒಂದು ಮಾತುಗಳು ಕೂಡ ಉತ್ತರ ಪ್ರದೇಶದಲ್ಲಿ ಕೇಳಿ ಬರ್ತಾ ಇದ್ದಾವೆ.
ಅದಷ್ಟೇ ಅಲ್ಲ ಸ್ನೇಹಿತರೆ, ಇನ್ನೊಂದು ಕಡೆ ಇಂಡಿ ಮೈತ್ರಿಕೂಟ ಕಾಂಗ್ರೆಸ್ ಮತ್ತು ಎಸ್ ಪಿ ಈ ಎರಡೂ ಪಕ್ಷಗಳು ಸೇರಿ ಒಂದು ಏನು ಉತ್ತರ ಕನ್ನಡದ ಸಂಸದ ananthkumarhedge ಅವರು ಈ ಬಾರಿ ಬಿ ಜೆ ಪಿ ನಾನ್ನೂರಕ್ಕೂ ಹೆಚ್ಚು ಸ್ಥಾನಗಳನ್ನು ಗಳಿಸಿದ್ದೇ ಆದರೆ ನಾವು ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತಕ್ಕಂಥ ಮಾತು ಹೇಳಿಕೆಯನ್ನು ಕೊಟ್ಟಿದ್ದರು. ಈ ಹೇಳಿಕೆಯನ್ನು ಅತ್ಯಂತ ಸಮರ್ಥವಾಗಿ ಮತದಾರರಿಗೆ ಮತದಾರರಿಗೆ ತಲುಪಿಸೋದ್ರಲ್ಲಿ ಸಮಾಜವಾದಿ ಪಕ್ಷದ ನಾಯಕರು ಮತ್ತು ಕಾಂಗ್ರೆಸ್ ನಾಯಕರು ಸಂಪೂರ್ಣವಾಗಿ ಯಶಸ್ವಿಯಾಗಿದ್ದಾರೆ ಅಂತಕ್ಕಂಥ ಮಾತುಗಳು ಕೇಳಿಬರ್ತಾ ಇದ್ದಾವೆ. ಉತ್ತರ ಪ್ರದೇಶದಲ್ಲಿ ಒಂದೇ ಒಂದು ಅಂಶದ ಅಜೆಂಡಾವನ್ನು ಕಾಂಗ್ರೆಸ್ ಮತ್ತು ಎಸ್ ಪಿ ನಾಯಕರು ಇಟ್ಕೊಂಡಿದ್ದು, ಒಂದು ವೇಳೆ ನೀವು ಬಿ ಜೆ ಪಿಗೆ ಬಹುಮತವನ್ನು ಕೊಟ್ಟಿದ್ದೇ ಆದರೆ ಬಿ ಜೆ ಪಿ ಈ ಬಾರಿ ಸಂವಿಧ ಸಂವಿಧಾನವನ್ನು ಬದಲಾವಣೆ ಬದಲಾವಣೆ ಮಾಡುತ್ತೆ, ನಿಮ್ಮ ಮೀಸಲಾತಿಯನ್ನು ಕಿತ್ಕೊಳ್ಳುತ್ತೆ ಅಂತಕ್ಕಂಥ ಒಂದು ಅಂಶವನ್ನು ಅಲ್ಪಸಂಖ್ಯಾತ ಮತದಾರರು ಮತ್ತು ಏನು ದಲಿತ ಮತದಾರರ ಒಂದು ಮನಸ್ಸಿಗೆ ನಾಟುವಂತೆ ತಲುಪಿಸುವಲ್ಲಿ ಈ ಎರಡೂ ಪಕ್ಷಗಳು ಯಶಸ್ವಿಯಾದವು. ಆ ಕಾರಣಕ್ಕೆ ಉತ್ತರ ಪ್ರದೇಶದ ಮತದಾರರು ಈ ಬಾರಿ ಬಿ ಜೆ ಪಿಯಿಂದ ದೂರ ಸರಿದ್ರು ಅಂತಲೇ ಹೇಳ್ಬೋದು. ಇನ್ನೊಂದು ಕಡೆ yogiaadityanath ಮತ್ತು ಬಿ ಜೆ ಪಿಯ ರಾಷ್ಟ್ರೀಯ ನಾಯಕರ ನಡುವೆ ಇರತಕ್ಕಂಥ ಒಂದು ಭಿನ್ನಮತ. yogiaadityanath ಅವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸ್ತಾರೆ, ಆ ಸ್ಥಾನಕ್ಕೆ ಹೊಸ ಒಬ್ಬ ಮುಖ್ಯಮಂತ್ರಿಯನ್ನು ಬಿ ಜೆ ಪಿ ನೇಮಕ ಮಾಡುತ್ತೆ ಅಂತಕ್ಕಂಥ ಸುದ್ದಿಯನ್ನು ಯಶಸ್ವಿಯಾಗಿ ಹಬ್ಬಿಸೋದ್ರಲ್ಲಿ ಕಾಂಗ್ರೆಸ್ ಮತ್ತು ಎಸ್ ಪಿಯ ನಾಯಕರು ಅತ್ಯಂತ ಒಂದು ಪಕ್ವ ಪಕ್ವವಾದ ಕೆಲಸವನ್ನು ಮಾಡಿದರು. ಈ ಒಂದು ಅಂಶವೂ ಕೂಡ ಬಿ ಜೆ ಪಿಯ ಉತ್ತರ ಪ್ರದೇಶದ ಹೀನಾಯ ಸೋಲಿಗೆ ಕಾರಣವಾಯಿತು ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಿದ್ದಾವೆ. mayavathi ಈ ಬಾರಿ ಉತ್ತರ ಪ್ರದೇಶದ ಎಂಬತ್ತು ಲೋಕಸಭಾ ಕ್ಷೇತ್ರಗಳ ಪೈಕಿ ಅರವತ್ತೆಂಟು ಲೋಕಸಭಾ ಕ್ಷೇತ್ರಗಳಿಗೆ ತನ್ನ ಪಕ್ಷದ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿ ಎಸ್ ಪಿ ಮತ್ತು ಕಾಂಗ್ರೆಸ್ಸನ್ನು ಕಟ್ಟಿಹಾಕುವ ಪ್ರಯತ್ನಕ್ಕೆ ಮಾ ಪ್ರಯತ್ನವನ್ನು ಮಾಡಿದರೂ ಕೂಡ ಅಲ್ಲಿನ ಮತದಾರರು mayavathi ಅವರಿಗೆ ಯಾವುದೇ ರೀತಿಯ ಒಂದು ಸಹಕಾರವನ್ನು ಕೊಡಲಿಲ್ಲ. mayavathi ಪಕ್ಷ ಸ್ಪರ್ಧೆ ಮಾಡಿದ್ದಂಥ ಅರವತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಹೀನಾಯ ಸೋಲನ್ನು ಕಂಡಿರ್ತಕ್ಕಂಥದ್ದು ಇದಕ್ಕೊಂದು ಸಾಕ್ಷಿ. ಈ ಕಾರಣಕ್ಕೆ ಬಿ ಜೆ ಪಿ ಏನೆಲ್ಲ ಈ ಬಾರಿ ಒಂದು ಕಾರ್ಯ ತಂತ್ರವನ್ನು ಉಪಯೋಗಿಸ್ತೋ ಅವೆಲ್ಲ ಕೂಡ ಉತ್ತರ ಪ್ರದೇಶದಲ್ಲಿ ವಿಫಲವಾದವು. ಆ ಕಾರಣಕ್ಕೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದಿದ್ದಂತಹ ಅರವತ್ತೆರಡು ಲೋಕಸಭಾ ಕ್ಷೇತ್ರಗಳ ಪೈಕಿ ಸರಿಸುಮಾರು ಇಪ್ಪತ್ತೈದು ಲೋಕಸಭಾ ಕ್ಷೇತ್ರಗಳನ್ನು ಬಿ ಜೆ ಪಿ ಉತ್ತರ ಪ್ರದೇಶವೊಂದರಲ್ಲೇ ಕಳೆದುಕೊಂಡಿತು. ಈ ರೀತಿ ಬಿ ಜೆ ಪಿ ಅನೇಕ ಲೆಕ್ಕಾಚಾರಗಳು ಈ ಬಾರಿ ಉತ್ತರ ಪ್ರದೇಶ ಲೋಕಸ್ ಒಂದು ಲೋಕಸಭಾ ಚುನಾವಣೆಯಲ್ಲಿ ಉಲ್ಟಾ ಆಗಿದ್ದು, ಏನು ತಂತ್ರ ಮತ್ತು ಪ್ರತಿತಂತ್ರವನ್ನೆಲ್ಲ ಬಿ ಜೆ ಪಿ ನಾಯಕರು ಮಾಡಿದರು, ಆ ಎಲ್ಲ ತಂತ್ರಗಳು ಕೂಡ ಈ ಬಾರಿ ಕೈಕೊಟ್ಟಿದ್ದಾವೆ. ಇನ್ನೇನು ಶೀಘ್ರದಲ್ಲಿಯೇ ಉತ್ತರ ಪ್ರದೇಶದ ವಿಧಾನಸಭಾ ಚುನಾವಣೆಗೆ ಚುನಾವಣೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಕೂಡ ಮತ್ತೊಮ್ಮೆ ಬಿ ಜೆ ಪಿ ಅಲ್ಲಿನ ಜನರ ಮನಸ್ಸನ್ನು ಗೆಲ್ಲೋದ್ರ ಮೂಲಕ ವಿಧಾನಸಭೆಯಲ್ಲಿ ಅಧಿಕಾರಕ್ಕೆ ಬರುತ್ತಾ ಅಂತಕ್ಕಂಥದ್ದೇ ಈಗ ಎದ್ದಿರ್ತಕ್ಕಂಥ ಬಹುದೊಡ್ಡ ಪ್ರಶ್ನೆ. ಈಗಾಗಲೇ ಉತ್ತರ ಪ್ರದೇಶದ ಮತದಾರರನ್ನು ಸೆಳೆಯೋದ್ರಲ್ಲಿ akileshyadav ಬಹುದೊಡ್ಡ ಪಾತ್ರವನ್ನು ಮಾಡಿದ್ದು, ಸುಮಾರು ಮೂವತ್ತೇಳು ಸಂಸದರನ್ನು ಸಮಾಜವಾದಿ ಪಕ್ಷದಿಂದ ಗೆಲ್ಲಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಕಾರಣಕ್ಕೆ ಮುಂಬರ್ತಕ್ಕಂಥ ಉತ್ತರ ಪ್ರದೇಶದ ವಿಧಾನಸಭಾ ಚುನಾವಣೆಯು ಕೂಡ ಅತ್ಯಂತ ಒಂದು ಕುತೂಹಲಕ್ಕೆ ಕಾರಣವಾಗಿದೆ.
ಸ್ನೇಹಿತರೆ, ಈ ರೀತಿ ಅನೇಕ ಕಾರಣಗಳಿಂದಾಗಿ ಈ ಬಾರಿ ಉತ್ತರ ಪ್ರದೇಶದಲ್ಲಿ ಬಿ ಜೆ ಪಿ ಹೀನಾಯ ಸೋಲನ್ನು ಕಂಡಿದ್ದು, ಈ ಆ ಒಂದು ಸೋಲು ಇಡೀ ದೇಶದಲ್ಲಿ ಲೋಕಸಭಾ ಒಂದು ಫಲಿತಾಂಶದ ಮೇಲೆ ಬಹುದೊಡ್ಡ ಪರಿಣಾಮವನ್ನು ಎನ್ ಡಿ ಎ ಮೈತ್ರಿಕೂಟದ ಮೇಲೆ ಬಿದ್ದಿ ಬೀರಿದೆ. ಒಂದು ವೇಳೆ ಉತ್ತರ ಪ್ರದೇಶದಲ್ಲಿ ಸುಮಾರು ಎಪ್ಪತ್ತು ಸ್ಥಾನಗಳನ್ನೇನಾದರೂ ಬಿ ಜೆ ಪಿ ಏಕಾಂಗಿಯಾಗಿ ಗೆದ್ದಿದ್ದೇ ಆದರೆ ಅದು ಲೋಕಸಭೆಯಲ್ಲೂ ಕೂಡ ಬಿ ಜೆ ಪಿ ಏಕಾಂಗಿಯಾಗಿ ಅಧಿಕಾರಕ್ಕೆ ಬರೋದಕ್ಕೆ ಬಹುದೊಡ್ಡ ಸಹಕಾರಿಯಾಗ್ತಿತ್ತು. ಸ್ನೇಹಿತರೆ, ಉತ್ತರ ಪ್ರದೇಶದ ಬಿ ಜೆ ಪಿ ಸೋಲಿನ ಕುರಿತು ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನಿದೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಅದೇ ರೀತಿ ನನ್ನ ಇಟ್ಟಿಗೆ ಹೇಮಂತ್ ಫೇಸ್ಬುಕ್ ಪೇಜ್ಗೆ ದಯವಿಟ್ಟು ಫಾಲೋ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.